ಮಾತ್ರೆ ಶೀಟ್ಗಳು ಖಾಲಿಯಾಗಿದೆ ಅಂತ ಹೇಳಿ ಬಿಸಾಕಕ್ಕೆ ಹೋಗ್ಬೇಡ್ರಿ, ಇದರಿಂದ ಭಾರಿ ಉಪಯೋಗನೇ ಇದೆ. ನಮಸ್ಕಾರ ಎಲ್ರಿಗೂ, Shrimati Tips ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಎಲ್ಲರಿಗೂ ಉಪಯೋಗ ಆಗುವಂಥ ಒಳ್ಳೊಳ್ಳೆ ಟಿಪ್ಸ್ಗಳನ್ನು ನೋಡೋಣ ಬನ್ನಿರಿ. ನಾನಿಲ್ಲಿ ಮೆಣಸುಕಾಳನ್ನು ತೊಗೊಂಡಿದ್ದೀನಿ, ಅದನ್ನು ಒಂದು ಪಿನ್ನಿಗೆ ಈ ಥರ ಚುಚ್ಕೊಂಡಿದ್ದೀನಿ. ಸೂಜಿಗೆ ಬೇಕಾದರೂ ಚುಚ್ಕೋಬೋದು. ಚುಚ್ಕೊಂಡ್ಬಿಟ್ಟು ಈ ರೀತಿ ಮೇಣದ ಬತ್ತಿನ ಹಚ್ಕೊಂಡು ಅದರಲ್ಲಿ ಈ ಮೆಣಸುಕಾಳನ್ನು ಸುಟ್ಕೋಬೇಕಾಗತ್ತೆ. ನೋಡಿ, ಒಂದು ಸ್ವಲ್ಪ ಹಿಂಗೆ ಸುಟ್ಕೊಂಡ್ರೆ ಸಾಕು, ಇದರಿಂದ ಹೊಗೆ ಬರುತ್ತೆ. ಇದನ್ನು ಕುಡಿಯೋದ್ರಿಂದ, ಈ ಹೊಗೆಯನ್ನು ಇನ್ಹೇಲ್ ಮಾಡೋದ್ರಿಂದ ಮೂಗೇನಾದ್ರು ಕಟ್ಟಿದೆ, ಶೀತ ಆಗಿದೆ ಅಂತಂದರೆ ತಕ್ಷಣವೇ ಈ ಒಂದು ಸಮಸ್ಯೆಗೆ ಪರಿಹಾರ ಅನ್ನೋದು ಸಿಗುತ್ತೆ. ನೀವು ಕೂಡ ಟ್ರೈ ಮಾಡಿರಿ. ಬನ್ನಿ ಎರಡನೇ ಟಿಪ್ ನೋಡೋಣ. ಅಂಗಡಿಯಿಂದ ಹುಣಸೆ ಹಣ್ಣನ್ನು ತಂದಿರ್ತೀವಿ, ಅದನ್ನು ಹಾಗೆ ಇಟ್ಬಿಟ್ರೆ ಬೇಗನೆ ಹುಳ ಅನ್ನೋದು ಬೀಳುತ್ತೆ. ಆ ರೀತಿ ಬೀಳಬಾರ್ದು ಅಂತಂದರೆ ನೋಡಿ, ಇವಾಗ ಸಾಮಾನ್ಯವಾಗಿ ಅಡುಗೆ ಏನಾದರೂ ಮಾಡ್ಬೇಕಾದ್ರೆ ನೀವು ನಿಮ್ಮ ಮನೆಗೆ ಎಷ್ಟು ಗಾತ್ರದಲ್ಲಿ ಹುಣಸೆ ಹಣ್ಣನ್ನು ಬಳಸ್ತೀರಾ, ಒಂದು ನಿಂಬೆ ಹಣ್ಣಿನ ಗಾತ್ರದಷ್ಟು ಉಂಡೆಗಳನ್ನು ಮಾಡಿಕೊಂಡು ಈ ರೀತಿ ಡಬ್ಬಿನಲ್ಲಿ ಹಾಕ್ಕೊಳ್ತಾ ಇದ್ದೀನಿ ನಾನು. ಈ ಥರ ಹಾಕೋಬೇಕಾಗುತ್ತೆ. ಹಾಕೊಂಡ ನಂತರ ಇದಕ್ಕೆ ಸ್ವಲ್ಪ ಕಲ್ಲುಪ್ಪನ್ನು ಮಧ್ಯದಲ್ಲಿ ನೋಡಿ ಈ ಥರ ಸೇರಿಸ್ಕೊಳ್ತಾ ಇದ್ದೀನಿ. ಕಲ್ಲುಪ್ಪನ್ನು ಸೇರಿಸೋದ್ರಿಂದ ಯಾವುದೇ ಕಾರಣಕ್ಕೂ ಹುಣಸೆಹಣ್ಣು ಬೇಗ ಹಾಳಾಗೋದಿಲ್ಲ, ಹೆಚ್ಚು ದಿನಗಳ ಕಾಲ ಇದು ಬಾಳಿಕೆ ಬರುತ್ತೆ. ನೋಡಿ, ಈ ಥರ ಉಂಡೆಗಳನ್ನ ಮಾಡಿಕೊಂಡು ಕಲ್ಲುಪ್ಪನ್ನು ಮಧ್ಯ ಮಧ್ಯದಲ್ಲಿ ಹಾಕ್ಕೊಬೇಕು. ನಂತರ ಮೇಲ್ಭಾಗದಲ್ಲೂ ಕೂಡ ಈ ಥರ ಸ್ವಲ್ಪ ಕಲ್ಲುಪ್ಪನ್ನು ಉದುರಿಸ್ಕೋಬೇಕಾಗತ್ತೆ. ನೋಡಿ, ಈ ಥರ ನಾವು ಹುಣಸೆಹಣ್ಣನ್ನು ನಾವು ಸ್ಟೋರ್ ಮಾಡೋದ್ರಿಂದ ಹೆಚ್ಚು ದಿನಗಳ ಕಾಲ ಹುಣಸೆಹಣ್ಣು ಚೆನ್ನಾಗಿ ಬಾಳಿಕೆ ಬರುತ್ತೆ. ಮುಂದಿನ ಟಿಪ್ ನೋಡೋಣ ಬನ್ನಿ. ನಾನಿಲ್ಲಿ ಒಂದು ಬಟ್ಲನ್ನು ತೊಗೊಂಡಿದ್ದೀನಿ. ಇವಾಗ ಅದಕ್ಕೆ ಒಂದು ಸ್ವಲ್ಪ ನಿಂಬೆ ಹಣ್ಣಿನ ರಸವನ್ನು ಹಿಂಡ್ಕೊಳ್ತಾ ಇದ್ದೀನಿ. ಇದರ ಜೊತೆಗೆ ಪಾತ್ರೆ ತೊಳೆಯೋದಕ್ಕೆ ಬಳಸುವಂಥ ಯಾವುದಾದ್ರೂ ಲಿಕ್ವಿಡನ್ನು ಹಾಕೋಬಹುದು. ಆ ಲಿಕ್ವಿಡ್ನ ಹಾಕಿ ಸ್ವಲ್ಪ ನೀರನ್ನು ಹಾಕ್ಕೊಂಡಿದ್ದೀನಿ. ಮನೆಯಲ್ಲೇನಾದರೂ ಹೆಚ್ಚು ಮಸಾಲೆ ಭರಿತ ಆಹಾರ ಮಾಡಿದ್ವಿ, ನಾನ್ ವೆಜ್ ಏನಾದರೂ ಮಾಡಿದ್ವಿ ಅಂತಂದಾಗ ಪಾತ್ರೆಗಳೆಲ್ಲ ಒಂದು ರೀತಿ ಸ್ಮೆಲ್ ಬಂದ್ಬಿಟ್ಟಿರುತ್ತೆ. ಆಮೇಲೆ ಜಿಡ್ಡು ಜಾಸ್ತಿ ಇದೆ ಪಾತ್ರೆಯಲ್ಲಿ, ಆ ಜಿಡ್ಡೆಲ್ಲ ಹೋಗಬೇಕು ಅಂತಂದರೆ ನೋಡಿ ಈ ರೀತಿ ಲಿಕ್ವಿಡನ್ನು ತಯಾರಿಸ್ಕೊಂಡು, ಅಂದರೆ ನಿಂಬೆಹಣ್ಣಿನ ರಸ ಅನ್ನೋದು ತಾಜಾ ನಿಂಬೆಹಣ್ಣಿನ ರಸ ಬಳಸಿರ್ತೀವಲ್ವ, ಆ ಕೀಟಾಣುಗಳನ್ನು ಮತ್ತು ಆ ಗಾಢವಾದ ವಾಸನೆಯನ್ನು ತಡೆಗಟ್ಟೋದಕ್ಕೆ ತುಂಬಾ ಸಹಾಯಕ ಅಂತ ಹೇಳ್ಬೋದು. ರಾಶಿ ರಾಶಿ ಪಾತ್ರೆಗಳಿದ್ರೂ ಕೂಡ ಈ ರೀತಿ ನಿಂಬೆಹಣ್ಣಿನ ರಸದ ಜೊತೆಗೆ ಸ್ವಲ್ಪ ಒಂದು ಪಾತ್ರೆ ತೊಳೆಯುವಂಥ ಲಿಕ್ವಿಡನ್ನು ಹಾಕಿ ತೊಳೆದ್ರೆ ಎಲ್ಲ ಪಾತ್ರೆಗಳು, ಜಿಡ್ಡಿನ ಪಾತ್ರೆಗಳು ಮತ್ತು ಮಸಾಲೆ ವಾಸನೆ ಅನ್ನೋದೇನಿರುತ್ತೆ ಅದೆಲ್ಲ ಕೂಡ ದೂರ ಆಗುತ್ತೆ, ಪಾತ್ರೆಗಳೆಲ್ಲ ಘಮ ಘಮ ಅನ್ನತ್ತೆ. ಈ ಒಂದು ಲಿಕ್ವಿಡನ್ನು ಬಳಸಿ ಇದೇ ಒಂದು ಏನು ಗ್ಯಾಸ್ ಸ್ಟವನ್ನು ನೋಡಿ ಎಷ್ಟು ಕೊಳಕಾಗಿದೆ ಅಂತೇಳಿ ನೀವು ನೋಡಬಹುದು. ಈ ಲಿಕ್ವಿಡನ್ನು ಈ ರೀತಿ ಗ್ಯಾಸ್ ಸ್ಟವ್ ಮೇಲೆ ಈ ಥರ ಲೈಟಾಗಿ ಚುಮ್ಕಿಸ್ಕೊಂಡು ಈ ಥರ ಒಂದು ಸ್ವಲ್ಪ ಹೊತ್ತು ಬಿಟ್ಬಿಟ್ರೆ ಸಾಕು, ತುಂಬ ಚೆನ್ನಾಗಿ ಗ್ಯಾಸ್ ಸ್ಟವ್ ಕೂಡ ಅಷ್ಟೇ ನೋಡಿ ಒಂದು ಸಾಫ್ಟಾಗಿರೋಂಥ ಒಂದು ಸ್ಕ್ರಬ್ಬರನ್ನು ತೊಗೊಂಡು ಈ ಥರ ಉಜ್ಜಿದ್ರೆ ತುಂಬ ಚೆನ್ನಾಗಿ ಗ್ಯಾಸ್ ಸ್ಟವ್ ಕ್ಲೀನ್ ಆಗಿಬಿಡುತ್ತೆ. ಆಶ್ಚರ್ಯ ಪಡಬೇಕು, ಆ ಥರ ಪಳ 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 ಅಂಥೇಳಿ ಹೊಳಿತಾ ಇರುತ್ತೆ. ಅಂದರೆ ಸ್ಕ್ರಬ್ಬರಲ್ಲಿ ಉಜ್ಜಿ ನಂತರ ಒಂದು ಬಟ್ಟೆನ ತೊಗೊಂಡು ಒರೆಸ್ಬೇಕಾಗತ್ತೆ. ಮನೆಯಲ್ಲಿ ಹಳೇದಾಗಿರೋವಂಥ ಮಾತ್ರೆಗಳು ಯಾವ ಮಾತ್ರೆಗಳಾದರೂ ಸರಿ ಒಂದೆರಡು ಮಾತ್ರೆಗಳನ್ನು ತೊಗೋಬೇಕಾಗತ್ತೆ. ಆದಷ್ಟು ಈ ಪ್ಯಾರಾಸಿಟಮಲ್ಲು ಎಕ್ಸ್ಪೈರಿ ಆಗಿದೆ ಆ ಥರ ಮಾತ್ರೆಗಳನ್ನ ತೊಗೊಂಡ್ರೆ ಒಳ್ಳೆಯದು. ನೋಡಿ, ಒಂದೆರಡು ಮಾತ್ರೆಗಳನ್ನ ತೊಗೊಂಡಿದ್ದೀನಿ. ಅದನ್ನು ಇವಾಗ ಏನು ಮಾಡ್ತಾಯಿದ್ದೀನಿ ಅಂತಂದರೆ ಈ ಥರ ಕುಟ್ಟಿ ಪುಡಿ ಮಾಡ್ಕೊಳ್ತಾ ಇದ್ದೀನಿ. ನುಣ್ಣಗೆ ಪುಡಿ ಮಾಡ್ಕೋಬೇಕಾಗತ್ತೆ. ನಂತರ ನೋಡಿ ಅದ್ರ ಜೊತೆಗೆ ಪಾಂಡ್ಸ್ ಪೌಡರನ್ನು ಹಾಕ್ಕೊಳ್ತಾ ಇದ್ದೀನಿ. ಯಾವುದಾದ್ರೂ ಸರಿ ಟಾಲ್ಕಮ್ ಪೌಡರ್ನ ಹಾಕೋಬೋದು. ಈ ಪೌಡರು ಮತ್ತು ಈ ಮಾತ್ರೆ ಪುಡಿ ಎರಡನ್ನು ಕೂಡ ಚೆನ್ನಾಗಿ ಮಿಶ್ರಣ ಮಾಡ್ಕೋಬೇಕಾಗತ್ತೆ. ಇದೆರಡನ್ನು ಸೇರಿಸಿ ಚೆನ್ನಾಗಿ ಮಿಶ್ರಣ ಮಾಡಿದ ನಂತರ ಒಂದು ಡಬ್ಬಿಯನ್ನು ತಗೊಂಡು ಆ ಡಬ್ಬಿ ಒಳಗಡೆ ಈ ಒಂದು ಪುಡಿಯನ್ನು ಹಾಕಿ ನಾವು ಸ್ಟೋರ್ ಮಾಡಿ ಇಟ್ಕೋಬಹುದು. ಈ ಪುಡಿಯನ್ನು ಏನಕ್ಕೆಲ್ಲ ಬಳಸಬಹುದು ಅಂತೇಳಿ ನೋಡೋಣ ಬನ್ನಿ. ನೋಡಿ ಸ್ನೇಹಿತರೆ, ಈ ಪುಡಿಯನ್ನು ರಾತ್ರಿ ವೇಳೆ ಪಾತ್ರೆನೆಲ್ಲ ತೊಳೆದ ನಂತರ ಎಷ್ಟೋ ಬಾರಿ ಸಿಂಕ್ನಿಂದಾನೇ ಸಾಕಷ್ಟು ಜಿರಳೆಗಳು ಮನೆಗೆ ಬಂದ್ಬಿಡುತ್ತೆ. ಪಾತ್ರೆನೆಲ್ಲ ತೊಳೆದಿದ್ದೆಲ್ಲ ಆಗಿದೆ. ನಂತರ ಸಿಂಕ್ನಲ್ಲಿ ಈ ಪುಡಿಯನ್ನು ಸ್ವಲ್ಪ ಹಾಕಿ ಬಿಟ್ಬಿಡಿ. ಯಾವುದೇ ಕಾರಣಕ್ಕೂ ಜಿರಳೆಗಳು, ಯಾವುದೇ ಕೀಟಾಣುಗಳು ನಿಮ್ಮ ಮನೆಗೆ ಮನೆಯೊಳಗಡೆ ಬರೋದಕ್ಕೆ ಸಾಧ್ಯನೇ ಇಲ್ಲ. ಅದೇ ರೀತಿ ಎಲ್ಲೆಲ್ಲಿ ಜಿರಳೆಗಳು ಓಡಾಡುತ್ತೆ ನೋಡಿ, ಅಲ್ಲೆಲ್ಲ ನೀವು ಕೆಲವೊಂದು ವಾಷಿಂಗ್ ಮಿಷಿನ್ನು, ಫ್ರಿಜ್ಜು ಈ ಥರ ಇಟ್ಟಿರ್ತೀರ, ಅಲ್ಲೆಲ್ಲ ಜಿರಳೆಗಳು ಓಡಾಡುತ್ತೆ ಅಂತಂದರೆ ಈ ಪುಡಿಯನ್ನು ಸ್ವಲ್ಪ ಈ ರೀತಿ ಹಾಕಿ ಬಿಟ್ಟರೆ ಸಾಕು, ಅಲ್ಲೂ ಕೂಡ ಅಷ್ಟೇ ಜಿರಳೆಗಳ ಒಂದು ಕಾಟ ಏನಿರುತ್ತೆ ಅದು ದೂರ ಆಗುತ್ತೆ. ನಂತರ ಬೆಳಗ್ಗೆ ಎದ್ದು ಇದನ್ನೆಲ್ಲ ರಾತ್ರಿ ವೇಳೆ ಹಾಕಿಬಿಟ್ಟು ಬೆಳಗ್ಗೆ ಎದ್ದು ಇದನ್ನೆಲ್ಲ ಗುಡಿಸಿ ನಾವು ಕ್ಲೀನಾಗಿ ಒರೆಸ್ಕೊಬಹುದು. ಈ ಪೌಡರ್ನ ಮಾಡಿ ನಾವು ಸ್ಟೋರ್ ಮಾಡಿಟ್ಕೊಂಡು ಸಾಕಷ್ಟು ದಿನಗಳವರೆಗೂ ಕೂಡ ಈ ಒಂದು ಪುಡಿಯನ್ನು ನಾವು ಬಳಸ್ಕೊಳ್ಬಹುದು. ಮುಂದಿನ ಟಿಪ್ ನೋಡಿ ಸ್ನೇಹಿತರೆ, ನಾನಿಲ್ಲಿ ರಬ್ಬರನ್ನು ತಗೊಂಡಿದ್ದೀನಿ, ಅಂದರೆ ಎರೇಸರ್. ಈ ಒಂದು ಅಳಿಸೋದಕ್ಕೆ ಬಳಸುವಂಥ ರಬ್ಬರನ್ನು ತೊಗೊಂಡು ಸ್ವಲ್ಪ ಕಟ್ ಮಾಡ್ಕೊಳ್ತಾ ಇದ್ದೀನಿ, ಒಂದು ಸ್ವಲ್ಪ ಭಾಗನ. ಮಕ್ಕಳಿರೋ ಮನೆಯಲ್ಲಿ ಸಾಮಾನ್ಯವಾಗಿ ಈ ಥರ ಎರೇಸರ್ಗಳಿದ್ದೇ ಇರುತ್ತೆ ಅಲ್ವಾ, ಅದನ್ನು ನಾವು ತಕ್ಷಣ ಕೆಲವೊಂದು ಸಲ ನಮಗೆ ಎಮರ್ಜೆನ್ಸಿ ಅಂದಾಗ ನಾವು ಇದನ್ನು ಯೂಸ್ ಮಾಡ್ಕೋಬೋದು. ಯಾವ ಥರ ಅಂತಂದರೆ ನೋಡಿ, ಈ ಥರ ರಬ್ಬರ್ನ ತೊಗೊಂಡು ಒಂದು ಕ್ಯಾಪನ್ನು ತೊಗೊಂಡು ಈ ಥರ ಪ್ರೆಸ್ ಮಾಡಿಕೊಂಡು ನಾನು ಅದನ್ನು ಈ ಥರ ಕಟ್ ಮಾಡ್ಕೊಳ್ತಾ ಇದ್ದೀನಿ ರೌಂಡ್ ಶೇಪಿಗೆ ಬರೋ ಥರ. ನೋಡಿ, ಈ ಥರ ರೌಂಡ್ ಶೇಪಿಗೆ ಬರೋ ಥರ ಎರಡು ರಬ್ಬರ್ ಪೀಸುಗಳನ್ನು ನಾನು ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಒಂದು ಪಿನ್ನನ್ನು ತೊಗೊಂಡು ಮಧ್ಯಭಾಗದಲ್ಲಿ ಒಂದು ಸತಿ ಈ ಥರ ನಾನು ಚುಚ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಹೋಲ್ ಮಾಡ್ಕೋಬೇಕಾಗತ್ತೆ. ಇವಾಗ ಇನ್ನೊಂದು ರಬ್ಬರಿಗೂ ಕೂಡ ನಾನು ಇದೇ ಥರ ಪಿನ್ನನ್ನು ತೊಗೊಂಡು ಚುಚ್ಕೊಳ್ತಾ ಇದ್ದೀನಿ. ಈ ಥರ ಚುಚ್ಕೊಂಡ ನಂತರ ಇದನ್ನು ಏನಕ್ಕೆ ಬಳಸ್ಬೋದು ಅಂತಂದರೆ, ನಾವು ಕಿವಿ ಓಲೆ ಹಾಕ್ಕೊಳ್ತೀವಲ್ವ, ಕೆಲವರಿಗೆ ಹೋಲ್ ದೊಡ್ಡದಾಗಿದೆ ಟೈಟಾಗಿ ಕುತ್ಕೋಬೇಕು ಅಂತಂದಾಗ ಎಮರ್ಜೆನ್ಸಿಗೆ ಈ ಒಂದು ಟಿಪ್ಪನ್ನು ಟ್ರೈ ಮಾಡ್ಬೋದು, ತುಂಬ ಚೆನ್ನಾಗಿ ಕುತ್ಕೊಳ್ಳುತ್ತೆ. ಖಾಲಿಯಾಗಿರೋಂಥ ಮಾತ್ರೆ ಶೀಟ್ಗಳಿದೆಯಾ, ಖಂಡಿತ ಇದನ್ನು ಬಳಸೋಕೆ ಹೋಗಬೇಡಿ.
ಸಾಕಷ್ಟು ಕೆಲಸಕ್ಕೆ ಇದು ಉಪಯೋಗಕ್ಕೆ ಬರುತ್ತೆ. ಹಬ್ಬ, ಈ ಮಾತ್ರೆ ಶೀಟ್ಗಳಿಂದ ಇಷ್ಟೆಲ್ಲ ಕೆಲಸಗಳಾಗತ್ತಾ ಅಂತ ಹೇಳಿ ನಿಮಗೆ ಆಶ್ಚರ್ಯ ಕೂಡ ಆಗುತ್ತೆ. ಗ್ಯಾಸ್ ಸ್ಟವನ್ನು ನಾವು ಪ್ರತಿದಿನ ಅಥವಾ ಎರಡು ದಿನಕ್ಕೊಮ್ಮೆ ಆದರೂ ತುಂಬ ಚೆನ್ನಾಗಿ ಡೀಪ್ ಕ್ಲೀನ್ ಮಾಡ್ತೀವಿ ಅಂತಂದರೂ ಕೂಡ ನೋಡಿ, ನಾವಿಲ್ಲಿ ಕ್ಲೀನಾಗಿ ಒರೆಸಿದ ಮೇಲೂ ಯಾವ ಥರ ಸುತ್ತಲೂ ಕೂಡ ಸ್ಟವ್ ಸುತ್ತಲೂ ಕೂಡ ಒಂದು ರೀತಿ ಕರೆ ಕಟ್ಟಿದಾಗೆ ಆಗಿದೆ ಅಂತೇಳಿ ನೀವಿಲ್ಲಿ ಗಮನಿಸಬಹುದು. ಇದನ್ನು ನಾವು ಬಟ್ಟೆನಲ್ಲಿ ಒರೆಸಿದ್ರೆ ಸಾಮಾನ್ಯ ಹೋಗಲ್ಲ, ಸುತ್ತಲೂ ಕೂಡ ಜಿಡ್ ಜಿಡ್ ಥರ ಆಗಿಬಿಡುತ್ತೆ. ಈ ರೀತಿ ಏನಾದರೂ ಕರೆ ಕಟ್ಟಿದೆ ಮತ್ತು ನೋಡಿ ಇಲ್ಲೆಲ್ಲ ಇದ್ರ ಮೇಲೆಲ್ಲ ಸೊಂದಿಯಲ್ಲೆಲ್ಲ ಯಾವ ಥರ ಕುತ್ಕೊಂಡ್ಬಿಟ್ಟಿದೆ. ಇದನ್ನು ಕ್ಲೀನ್ ಮಾಡೋದಕ್ಕೆ ನೋಡಿ ಈ ಥರ ಮಾತ್ರೆ ಶೀಟನ್ನು ಒಂದು ಸ್ವಲ್ಪ ಈ ಥರ ಕಟ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಕಟ್ ಮಾಡಿಕೊಂಡು ನಂತರ ಈ ಥರ ಕೆರೆದ್ರೆ ಸಾಕು, ತುಂಬ ಚೆನ್ನಾಗಿ ನೋಡಿ ಅಲ್ಲಿ ಏನು ಕಟ್ಟಿರುತ್ತೆ ಅದು ತುಂಬ ಈಸಿಯಾಗಿ ಬರುತ್ತೆ. ಮಾತ್ರೆ ಶೀಟನ್ನು ತೊಗೊಂಬಿಟ್ಟು ಈ ಥರ ಕೆರ್ಕೊಬೇಕು. ಅವಾಗ ಆ ಸೊಂದಿಲೆಲ್ಲ ಕಟ್ಟಿರೋಂಥ ಕಲೆ ಎಲ್ಲ ತುಂಬ ಚೆನ್ನಾಗಿ ಕೊಳೆ ಎಲ್ಲ ಬಂದ್ಬಿಡುತ್ತೆ. ಅಂದರೆ ಮಾತ್ರೆ ಶೀಟನ್ನು ತೊಗೊಂಡು ಈ ಥರ ಹಿಂಗೆ ಪ್ರೆಸ್ ಮಾಡಿಕೊಂಡ್ರೆ ವಿ ಶೇಪ್ ಬರುತ್ತಲ್ವ ನೋಡಿ, ಈ ಥರ ಫೋಲ್ಡ್ ಮಾಡಿಕೊಂಡು ಹಿಂಗೆ ಕೆರೆದ್ರೆ ಎಷ್ಟು ಕೊಳೆ ಅನ್ನೋದು ಬಂದಿದೆ ನೋಡಿ. ಈ ಥರ ನಾವು ಅವಾಗವಾಗ ಮಾತ್ರೆ ಶೀಟನ್ನು ಬಳಸಿ ಖಂಡಿತ ಡೀಪ್ ಕ್ಲೀನನ್ನು ಮಾಡ್ಕೊಬೋದು ಸ್ಟವ್ವನ್ನು. ನೋಡಿ, ಒಂದು ಸೈಡ್ ಕ್ಲೀನ್ ಮಾಡಿದ್ದಾಯಿತು, ಇನ್ನೊಂದು ಸೈಡ್ ಕೂಡ ಇದೇ ಒಂದು ಮೆಥಡ್ನಲ್ಲೇ ನಾನು ನೋಡಿ ಅಲ್ಲಿ ಕಟ್ಟಿರೋ ಅಂಥ ಕೊಳೆನೆಲ್ಲ ತೆಗಿತಾ ಇದ್ದೀನಿ. ಇದೇ ಥರ ನೋಡಿ ಸ್ಟವ್ ಹಚ್ತೀವಲ್ವ, ಇಲ್ಲೆಲ್ಲ ಕೂಡ ಜಿಡ್ಡಿರುತ್ತಲ್ವ, ಅಲ್ಲೂ ಕೂಡ ಇದೇ ಒಂದು ವಿಧಾನದಲ್ಲಿ ಶೀಟ್ನಿಂದ ಕೆರೆದು ನಾವು ಕ್ಲೀನ್ ಮಾಡ್ಬೋದು. ಇವಾಗ ಮಾತ್ರೆ ಶೀಟ್ನಲ್ಲಿ ಸೈಡಲ್ಲಿ ಒಂದು ಚೂರೇ ಚೂರು ನಾನು ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ ಇದು ಎಷ್ಟು ಶಾರ್ಪಾಗಿ ಯಾವ ಥರ ಇದೆ, ತುಂಬ ಸಣ್ಣದಾಗಿ ಇದೆ. ಇದನ್ನು ಬಳಸಿ ನಾವು ಸ್ಟವ್ವನ್ನು ಕ್ಲೀನ್ ಮಾಡ್ಕೊಳ್ಬೋದು. ಕೆಲವೊಮ್ಮೆ ಸರಿಯಾಗಿ ಉರಿ ಬರ್ತಾ ಇರಲ್ಲ, ಏನೋ ಕಟ್ಟಿದೆ ಅಂತಂದಾಗ ಈ ರೀತಿ ಮಾತ್ರೆ ಶೀಟನ್ನು ತೆಳ್ಳಕ್ಕೆ ಕಟ್ ಮಾಡಿಕೊಂಡು ನೋಡಿ ಎಷ್ಟು ಶಾರ್ಪಾಗಿದೆ. ಈ ರೀತಿ ಹೋಲ್ನಲ್ಲಿ ಚುಚ್ಚಿದ್ರೆ ನೋಡಿ ಎಲ್ಲಿ ಉರಿ ಬರ್ತಿರಲ್ಲ, ಸ್ಟ್ರಕ್ ಆಗಿರುತ್ತಲ್ವ, ಅದು ತುಂಬ ಚೆನ್ನಾಗಿ ಕ್ಲೀನಾಗಿ ಉರಿಯೋದಕ್ಕೆ ಶುರು ಮಾಡುತ್ತೆ. ಈ ರೀತಿ ನಾವು ಮಾತ್ರೆ ಶೀಟನ್ನು ಬಳಸ್ಕೋಬೋದು. ಇದಷ್ಟೇ ಅಲ್ಲ ನೋಡಿ, ಈ ವಿಧಾನದಲ್ಲಿ ಡೀಪ್ ಕ್ಲೀನ್ ಮಾಡಿ ನಾವು ಸ್ಟವನ್ನು ಎಷ್ಟು ನೀಟಾಗಿ ಇಟ್ಕೋಬೋದು ಅಂತ ಕೂಡ ನೀವಿಲ್ಲಿ ನೋಡಬಹುದು. ಕೇವಲ ಇದಿಷ್ಟೇ ಅಲ್ಲ, ಮಾತ್ರೆ ಶೀಟ್ಗಳನ್ನ ಬಳಸಿ ಇನ್ನೂ ಸಾಕಷ್ಟು ಉಪಯೋಗಗಳನ್ನು ನಾವು ಪಡೆದುಕೊಳ್ಬಹುದು. ಹೇಗೆ ಅಂತೇಳಿ ನೋಡೋಣ ಬನ್ನಿ. ನೋಡಿ ಇಲ್ಲಿ ನಾನು ಮಾತ್ರೆ ಶೀಟ್ಗಳನ್ನ ತೊಗೊಂಡಿದ್ದೀನಿ. ಈ ಸಿಲ್ವರ್ ಥರ ಇರುತ್ತಲ್ವ ನೋಡಿ, ಈ ಥರ ಸಿಲ್ವರ್ ಥರ ಇರುತ್ತಲ್ಲ, ಆ ಒಂದು ಮಾತ್ರೆ ಶೀಟನ್ನು ನಾನು ಮಿಕ್ಸಿ ಜಾರ್ ಒಳಗಡೆ ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ಹಾಕ್ಕೊಂಡ ನಂತರ ಇದನ್ನು ನಾವು ರುಬ್ಕೋಬೇಕಾಗತ್ತೆ. ಕೆಲವೊಮ್ಮೆ ಮಿಕ್ಸರ್ ಜಾರ್ನಲ್ಲಿ ಬ್ಲೇಡ್ ಇರುತ್ತಲ್ವ, ಜಾರಿನ ಬ್ಲೇಡು ಮಂದ ಆಗಿಬಿಟ್ಟಿರುತ್ತೆ, ಶಾರ್ಪ್ ಇರಲ್ಲ. ಆ ಥರ ಇದ್ದಾಗ ನಾವು ಮಸಾಲೆ ರುಬ್ಬಿದ್ರೂ ಕೂಡ ನುಣ್ಣಕ್ಕೆ ಆಗೋದಿಲ್ಲ. ಆ ಥರ ಸಮಸ್ಯೆ ಆಗ್ತಿದ್ರೆ ಈ ರೀತಿ ಸಿಲ್ವರ್ ಪೇಪರ್ ಥರ ಇರುತ್ತಲ್ಲ, ಆ ಮಾತ್ರೆ ಶೀಟ್ಗಳನ್ನು ಹಾಕ್ಬಿಟ್ಟು ಒಂದೆರಡು ರೌಂಡ್ ನೀವು ಮಿಕ್ಸಿನಲ್ಲಿ ಗ್ರೈಂಡ್ ಮಾಡ್ಕೊಳ್ಳಿ. ನೋಡಿ ಈ ಥರ ಸ್ವಲ್ಪ ಸ್ವಲ್ಪನೇ ಪುಡಿ ಥರ ಆಗಿರುತ್ತೆ ಅದು. ನೋಡಿ ಕಟ್ಟಾಗಿದೆ.
ಈ ರೀತಿ ಮಾಡೋದ್ರಿಂದ ಮಿಕ್ಸಿ ಜಾರ್ನ ಬ್ಲೇಡ್ ಅನ್ನೋದು ತುಂಬಾ ಶಾರ್ಪ್ ಆಗುತ್ತೆ, ತುಂಬಾ ಹರಿತ ಆಗುತ್ತೆ, ಮಸಾಲೆ ಎಲ್ಲ ತುಂಬ ನುಣ್ಣಗಾಗುತ್ತೆ. ನೋಡಿ, ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಶಾರ್ಪ್ ಆಗಿದೆ ಅಂತೇಳಿ ನೀವೇ ಇಲ್ಲಿ ಗಮನಿಸಬಹುದು. ಮುಂದಿನ ಟಿಪ್ ನೋಡಿ, ಮಾತ್ರೆ ಶೀಟ್ಗಳನ್ನ ನಾವು ಗ್ರೈಂಡ್ ಮಾಡೋದಕ್ಕೆ ಅಂತೇಳಿ ಬಳಸಿದ್ವಲ್ಲ, ಅದೇ ಮಾತ್ರೆ ಶೀಟ್ಗಳನ್ನು ನಾನು ಇವಾಗ ಒಂದು ಪಾತ್ರೆಗೆ ಹಾಕಿ ಅದ್ರ ಜೊತೆಗೆ ಸ್ವಲ್ಪ ನೀರನ್ನು ಹಾಕಿ ಚೆನ್ನಾಗಿ ಕುದಿಸಿದ್ದೀನಿ. ಅಂದರೆ ಸಿಲ್ವರ್ ಥರ ಇರುತ್ತಲ್ವ ಆ ಒಂದು ಮಾತ್ರೆ ಶೀಟ್ಗಳು. ನೋಡಿ, ಇವಾಗ ಆ ಮಾತ್ರೆ ಶೀಟನ್ನು ನೀರಿಗೆ ಹಾಕಿ ಕುದಿಸಿದ ನಂತರ ಇವಾಗ ಒಂದು ಸ್ವಲ್ಪ ಕೋಲ್ಗೇಟ್ ಪೇಸ್ಟನ್ನು ಹಾಕಿ ಆ ನೀರಿನ ಜೊತೆ ಮಿಶ್ರಣ ಮಾಡ್ಕೊಂಡಿದ್ದೀನಿ. ಬೆಳ್ಳಿ ಸಾಮಾನುಗಳು ಎಷ್ಟು ಕಪ್ಪಾಗಿದೆ ಅಂತೇಳಿ ನೀವೇ ಇಲ್ಲಿ ಗಮನಿಸ್ತಾ ಇರ್ಬೋದು. ಇವಾಗ ನಾನು ಕಪ್ಪಾಗಿರುವಂಥ ಬೆಳ್ಳಿ ಸಾಮಾನುಗಳನ್ನು ಮಾತ್ರೆ ಶೀಟನ್ನು ಹಾಕಿ ಏನು ಕುದಿಸ್ಕೊಂಡಿದ್ದೆ ಅಲ್ವಾ, ಆ ನೀರಿನ ಜೊತೆ ಹಾಕಿ ಈ ರೀತಿ ನೆನೆಸಿಡ್ತಾ ಇದ್ದೀನಿ. ನೋಡಿ, ಈ ಥರ ಚೆನ್ನಾಗಿ ನೆನೆಸಿಡ್ಬೇಕಾಗತ್ತೆ. ಒಂದು ಸ್ವಲ್ಪ ಹೊತ್ತು ನೆನೆಸಿಟ್ಟ ನಂತರ ಒಂದು ಐದು ನಿಮಿಷದ ನಂತರ ಇದರ ಜೊತೆಗೆ ಮೇನ್ ಮುಖ್ಯವಾಗಿ ನಿಂಬೆ ಉಪ್ಪು ಅಂತ ಕರೀತಾರೆ. ಇದರಲ್ಲಿ ಸಿಟ್ರಿಕ್ ಅಂಶನೂ ತುಂಬಾ ಹೇರಳವಾಗಿರುತ್ತೆ. ನಿಂಬೆ ಉಪ್ಪನ್ನು ನಾನು ಹಾಕ್ತಾ ಇದ್ದೀನಿ. ನಿಂಬೆ ಉಪ್ಪನ್ನು ಹಾಕಿ ಇದನ್ನು ಚೆನ್ನಾಗಿ ಮಿಶ್ರಣ ಮಾಡಬೇಕು. ನಂತರ ಹತ್ತು ನಿಮಿಷಗಳ ಕಾಲ ಇದನ್ನು ಹಾಗೆ ಚೆನ್ನಾಗಿ ನೆನೆಯೋದಕ್ಕೆ ಆ ನೀರಿನಲ್ಲಿ ಬಿಡಬೇಕಾಗತ್ತೆ. ನೆಂದ ನಂತರ ಒಂದು ಸ್ವಲ್ಪ ಹೊತ್ತಾದ್ಮೇಲೆ ನೋಡಿ, ಈ ರೀತಿ ಒಂದೊಂದೇ ಬೆಳ್ಳಿಯ ಏನು ಸಾಮಗ್ರಿಗಳನ್ನು ನೆನೆ ಹಾಕಿರ್ತೀವಿ ಅಲ್ವಾ, ಅದನ್ನು ಒಂದು ಸ್ಕ್ರಬ್ಬರನ್ನು ತೊಗೊಂಡು ಜಸ್ಟ್ ಹೀಗೆ ಉಜ್ಜಿದ್ರೆ ಸಾಕು. ನೋಡಿ, ಎಷ್ಟು ಚೆನ್ನಾಗಿ ಆ ಕೊಳೆ ಅನ್ನೋದೆಲ್ಲ ಏನು ಕಪ್ಪು ಕಪ್ಪಕ್ಕಾಗಿತ್ತಲ್ವ ಈ ಬೆಳ್ಳಿ ಕುಂಕುಮದ ಭರಣಿ, ಅದು ಎಷ್ಟು ಚೆನ್ನಾಗಿ ಕ್ಲೀನ್ ಆಗ್ತಿದೆ ಅಂತೇಳಿ ನೀವೇ ಇಲ್ಲಿ ಗಮನಿಸ್ತಾ ಇರ್ಬೋದು. ನೋಡಿ, ಮೊದಲು ಹೇಗಿತ್ತು, ಇದನ್ನು ಲೈಟಾಗಿ ನೋಡಿ ಈ ನೀರಿನಲ್ಲೇ ಡಿಪ್ ಮಾಡಿ ಉಜ್ಜಿದ್ದೀನಿ, ಎಷ್ಟು ಚೆನ್ನಾಗಿ ನಂತರ ಕ್ಲೀನ್ ಆಗಿದೆ ಅಂತ ನೀವಿಲ್ಲಿ ನೋಡಿ. ಇವಾಗ ನೋಡಿ, ಕಂಪೇರ್ ಮಾಡಿ ನೋಡಿ, ಇದನ್ನು ಕೂಡ ನೆನೆ ಹಾಕಿದ್ದೀನಿ, ಇದನ್ನು ಸ್ಕ್ರಬ್ಬರಲ್ಲಿ ಉಜ್ಜಿದ್ದೀನಿ ಅಷ್ಟೇ. ಎಷ್ಟು ಚೆನ್ನಾಗಿ ಕೊಳೆ ಅನ್ನೋದು ಬಿಟ್ಬಿಟ್ಟಿದೆ ನೋಡಿ. ನೀರಿನಲ್ಲೇ ಅರ್ಧ ಭಾಗದಷ್ಟು ಕೊಳೆ ಅನ್ನೋದು ಬಿಟ್ಬಿಟ್ಟಿರುತ್ತೆ. ನಂತರ ಸ್ಕ್ರಬ್ಬರ್ ತೊಗೊಂಡು ಈ ರೀತಿ ಉಜ್ಜಿದ್ರೆ ಇನ್ನೂ ಚೆನ್ನಾಗಿ ಆ ಕೊಳೆ ಕಲೆ ಅನ್ನೋದೆಲ್ಲ ತುಂಬ ಈಸಿಯಾಗಿ ಬಂದ್ಬಿಡುತ್ತೆ. ನೋಡಿ, ಇದು ಕೂಡ ಅಷ್ಟೇ ಎಷ್ಟು ಕಪ್ಪಾಗಿದೆ ನೋಡಿ. ಇದನ್ನು ಸ್ಕ್ರಬ್ಬರಲ್ಲಿ ಉಜ್ತಾ ಇದ್ದೀನಿ. ಇದೇ ವಿಧಾನದಲ್ಲಿ ನಾವು ಬೆಳ್ಳಿ ಸಾಮಾನುಗಳನ್ನು ತುಂಬಾ ಈಸಿಯಾಗಿ ಈ ರೀತಿ ಹಳೆ ಮಾತ್ರೆ ಶೀಟ್ಗಳನ್ನು, ಅಂದರೆ ಖಾಲಿಯಾಗಿರೋ ಮಾತ್ರೆ ಶೀಟ್ಗಳನ್ನ ಬಳಸಿ ನಾವು ಕ್ಲೀನ್ ಮಾಡ್ಕೊಳ್ಬೋದು. ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ, ಪಳ ಪಳ ಅಂಥೇಳಿ ಹೊಳಿತವೆ, ಹೊಸದೇನೋ ಅಂತ ಅನ್ಬೇಕು ಆ ಥರ ಹೊಳಿತವೆ. ನೋಡಿ, ಮೊದಲು ಹೇಗಿತ್ತು, ನಂತರ ಹೇಗಿದೆ. ಈ ಟಿಪ್ಸ್ಗಳು ನಿಮ್ಗೆ ಇಷ್ಟ ಆಗ್ತಿದ್ರೆ ಇನ್ನೇಕೆ ತಡ, ಲೈಕ್ ಕೊಟ್ಟು ಹೆಚ್ಚಿನ ಜನರಿಗೆ ಶೇರ್ ಮಾಡಿ. ಯಾರೆಲ್ಲ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬನ್ನಿ ಮುಂದಿನ ಟಿಪ್ ನೋಡೋಣ. ಮನೆಯಲ್ಲಿ ಖಾಲಿ ಡಬ್ಬಿಗಳೇನಾದರೂ ಇದ್ದರೆ, ಈ ಥರ ಪ್ಲಾಸ್ಟಿಕ್ ಡಬ್ಬಿಗಳು ಬಿಸಾಕೋ ಬದಲಿಗೆ ಇವುಗಳನ್ನು ನಾವು ರೀಯೂಸ್ ಮಾಡ್ಕೋಬೋದು. ಯಾವ ಥರ ರೀಯೂಸ್ ಮಾಡ್ಕೊಳ್ಳೋದು ಅಂತ ಅಂದರೆ, ನೋಡಿ, ಖಾಲಿ ಡಬ್ಬಿಯನ್ನು ತಗೊಂಡು ಅದರ ಮುಚ್ಚಳನ ತಗೋಬೇಕಾಗತ್ತೆ.
ಇದನ್ನು ಒಂದ್ಸತಿ ಕ್ಲೀನಾಗಿ ತೊಳ್ಕೊಂಡಿದ್ದೀನಿ ನಾನು. ಇವಾಗ ಆ ಮುಚ್ಚಳಕ್ಕೆ ನೋಡಿ ಈ ಥರ ಒಂದು ಚಾಕುನ ಬಿಸಿ ಮಾಡಿ ಚಿಕ್ಕದಾಗಿ ಒಂದು ಹೋಲನ್ನು ಮಾಡ್ಕೊಂಡಿದ್ದೀನಿ. ಅದೇ ನೀರದಲ್ಲಿ ಚಿಕ್ಕದಾಗಿ ಮತ್ತೊಂದು ಹೋಲನ್ನು ಈ ರೀತಿ ಮಾಡ್ಕೊಂಡಿದ್ದೀನಿ. ಎರಡು ಹೋಲ್ಗಳನ್ನು ಮಾಡ್ಕೊಂಡಿದ್ದಾಗಿದೆ ನೋಡಿ. ಈ ಥರ ಎರಡು ತೂತುಗಳನ್ನ ನಾನು ಮಾಡ್ಕೊಂಡಿದ್ದೀನಿ. ಈ ಥರ ನೇರವಾಗಿ ಎರಡು ತೂತನ್ನು ಮಾಡಿದ ನಂತರ ಒಂದು ಡಬ್ಬಿಗೆ ನಾನು ರಂಗೋಲಿ ಪುಡಿಯನ್ನು ಹಾಕಿದ್ದೀನಿ. ಇವಾಗ ನಾನು ಮುಚ್ಚಳವನ್ನು ಹಾಕಿ ಟೈಟ್ ಮಾಡ್ತಾಯಿದ್ದೀನಿ. ನೋಡಿ, ನಮಗೆ ಎರಡೆಳೆ ರಂಗೋಲಿ ಬರಲ್ಲ ಅಂತನ್ನೋರು ಈ ವಿಧಾನದಲ್ಲಿ ನೋಡಿ ಒಂದು ಖಾಲಿ ಡಬ್ಬಿಗೆ, ವೇಸ್ಟ್ ಅಂತ ಬಿಸಾಡೋ ಡಬ್ಬಿಗೆ ರಂಗೋಲಿ ಪುಡಿಯನ್ನು ಹಾಕಿ ಆರಾಮಾಗಿ ನಮಗೆ ಬೇಕಾದ ಡಿಸೈನ್ನಲ್ಲಿ ನಾವು ಎರಡು ಎಳೆ ರಂಗೋಲಿಗಳನ್ನು ಹಾಕೋಬಹುದು. ತುಂಬ ಈಸಿಯಾಗಿ ಹಾಕ್ಕೊಬೋದು. ನೋಡಿ, ಎಷ್ಟು ಥರ ನಮಗೆ ಡಿಸೈನ್ಸ್ ಬೇಕೋ ಅಷ್ಟು ಥರ ಡಿಸೈನ್ಸ್ ಹಾಕೋಬೋದು ತುಂಬ ಈಸಿಯಾಗಿ. ಎರಡೆಳೆ ರಂಗೋಲಿ ಬರಲ್ಲ ಅಂತನ್ನೋರು ಈ ಥರ ಒಂದು ವೇಸ್ಟ್ ಅಂತ ಬಿಸಾಡೋ ಡಬ್ಬಿಯನ್ನು ಬಳಸಿ ಎಷ್ಟು ಈಸಿಯಾಗಿ ಎರಡೆಳೆ ರಂಗೋಲಿಗಳನ್ನು ಹಾಕೋಬೋದು ಅಂತ ನೋಡಿದ್ರಲ್ಲ ಸ್ನೇಹಿತರೆ. ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡಿರೋಂಥ ಟಿಪ್ಸ್ಗಳಲ್ಲಿ ನಿಮಗೆ ಯಾವ ಟಿಪ್ಸ್ಗಳು ತುಂಬ ಇಷ್ಟ ಆಯಿತು ಅಂತೇಳಿ ಕಮೆಂಟ್ ಮೂಲಕ ಬರೆದು ತಿಳಿಸಿ. ಮುಂದಿನ Tips ವಿಡಿಯೋದೊಂದಿಗೆ ಬರುತ್ತೇನೆ. ಧನ್ಯವಾದಗಳು.